ಅಂದ ಹ್ಞೂ
ಅಮ್ಮ, ಈ ಅಂದಾಲ ಚಿಕಂಡು ಅಣ್ಣನ ಮನೆಗೆ ಹೋದಾಗ ಅಂತ ಒಂದು ಐತ್ ನೋಡು. ಈಗ ಬರಿಯಲಿ ಬಡವ ಅದೇ ದಾಟಿನಲ್ಲಿ ಆಡಿದ್ದಲ್ಲ, ಈ ನುಡಿಗಳು ತುಂಬಾ ಚೆನ್ನಾಗಿದಾವೆ ಇವು.
ಹ್ಞೂ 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 ಅವೇನು?
ಅವಳು ಅವಳು ಅಣ್ಣನ ಮನೆಗೆ ಹೋದಾಗ ಕಳಿಸ್, ಅಲ್ಲೇ ನಿಲ್ಲು ಅನ್ನೋದು.
ಹಾಂ, ಅಲ್ಲೇ ನಿಲ್ಲು ನೆರಳಾಗಿ.
ಇದು ಬೆಂಗಳೂರಿಂದ ತಂಗಿ ಕರೆಯಲ್ಲಿ ಬಂದೇ ಆದ್ಮೇಲೆ ಬರೋದ ಇದು?
ಹ್ಞೂ ಹ್ಞೂ ಅಣ್ಣನ ಅಲ್ಲ, ಅಂದಾಲ ಹಚ್ಚಿಕೊಂಡು ಅಣ್ಣನ ಮನೆಗೆ ಹೋದಾಗ ಅಲ್ಲೇ ನಿಲ್ಲಮ್ಮ ನೆರಳಾಗೆ ಅಂತ.
ಹಾ. ಹ್ಮ್. ಯಾಕಂದ ಅವನು?
ಅವ ಅದನ್ನ ಒಳಗೆ ಮಡ್ದಿ ಕೇಳ್ಬತ್ತೀನಿ ಅಂತ ಹೇಳ್ದ. ಅದು ಯಾಕೆ ಹೇಳ್ಬೇಕಾಯ್ತು? ಅದನ್ನ ಹೇಳ್ಬೇಕಾದಿರ್ಲಿಲ್ಲ ಧರ್ಮ.
ಹ್ಮ್.
ಆ ತಂಗಿ ಬಂದು ತಾನೆ ಸುಮ್ಮನೆ ಇರ್ಬೇಕಾ ಇಲ್ವೋ?
ಹ್ಮ್. ಹ್ಮ್.
ಬ ಬರಲಿ ಮನೆಗೆ ಅಂತ ಅನ್ಬೇಕಾಯ್ತು.
ಹ್ಮ್.
ಇವನ್ಗೇನು ಎದಕ್ಕತೆ?
ಹ್ಮ್.
ಅಮ್ಮ ಎಂಡ್ರನ್ನ ಯಾಕೆ ಕೇಳಕ್ಕೋದ ಇವನು?
ಹ್ಮ್.
ಅದಕ್ಕೆ ನಡಿಬೇಕಲ್ಲಪ್ಪ.
ಕತೆ ನಡಿಬೇಕು.
ಹಾಂ, ಅದು ಪದನೇ.
ಅದನ್ನ ಕೇಳ್ಕೊಂಬಂದ.
ಹಾಂ. ಹಾಂ
ಅವಾಗ ಅವಳು ಹಂಗೆ ಬೇಜಾರು ಮಾಡಿ ವಾಪಸ್ ಹೋಗ್ತಾಳಲ್ಲ.
ಹಾಂ, ಅಡುಗೆ ಮನೆಯಾಗೆ ಅಡುಗೆ ಒಳಗಳ ಮನೆಯಾಗ ಅಡುಗೆ ಮಾಡುವ ಮಡದಿ ನಾದಿನ ಬಂದವಳೆ ಬೆಸ್ಕಾಳೆ ಅಂತ ಅವನು ಹೇಳಕ್ಕೋದ.
ಹ್ಮ್.
ಚಿಕ್ಕೊಂದಿನಾಗೆ ಅಂದಾಳು ಆಡಾಳು, ಬಂಡು ಮಾಡಿ ನನ್ನ ಬೈದಾಳು ರಾಯಾರೆ, ಅವಳು ಅಂದಾಲಿಂದಾಕೆ ತಿರುಗಾಳು ಅಂತ ಅವಳು ಹೇಳಿದ್ಲು.
ಹ್ಮ್. ಇವಳು ಅಂದ ಹಚ್ಕೊಂಡು ಅಣ್ಣನ ಕರಿಯಕ್ ಬಂದಿರುತ್ತಾ?
ಬರಲಿ ಬಿಡು ಅಂತ ಅವಳು ಹೇಳಿದ್ಲು.
ಅಣ್ಣನ ಮನೆಗೆ.
ಅಣ್ಣನ ಮನೆಗೆ, ಅಣ್ಣನ ಮನೆಗೆ.
ಅದು ನುಡಿನಲ್ಲಿ ಹೇಳಮ್ಮ.
ಹ್ಞೂ, ಅಣ್ಣನ ಮನೆಗೆ ಬಂದ್ಲು ಅವಳು.
ಅಂದ. ಹ್ಮ್ ಹ್ಮ್.
ತವ್ರ ಮನೆಗೆ. ಈ ತವ್ರು ತ ಅದೇನೋ ಹೇಳ್ತಾರಲ್ಲ, ತವ್ರು ತವ್ರು ತಿಂದ್ರು ತವ್ರ ಮನೆ ಪಿರೆವು ಅಂತ ಹೇಳಿ, ಏನೋ ಒಂದಿನ ಹೋಗಿ ಬಂದ್ಬಿಡೋಣ ನೋಡ್ಕೊಂಡು ಅಂತ ಅವಳು ಬಂದ್ಲು.
ತೌಡು. ಹ್ಮ್.
ಅವಳ್ದೇನು ತಪ್ಪು? ಅವನು ಅಲ್ಲೇ ನೆಳ್ಳಂಗೆ ನಿಲ್ಲು ಅಂದರೆ ಅವಳು ಇನ್ನೇನು ಮಾಡ್ತಾಳೆ?
ಹ್ಮ್, ಆ ನುಡಿನಲ್ಲಿ ಹೇಳಮ್ಮ ಅದನ್ನ. ಹ್ಮ್.
ಅವಳು ಅಲ್ಲೇ ನಿಂತ್ಕೊಂಡ್ಲು ಪಾಪ.
ಅದೇ ನಿಟ್ಟೂರ ಕೆರೆ ಐತೆ, ಅವಳು ವಾಪಸ್ ಹೋಗ್ಬೇಕಾದ್ರೆ ಇದೆಲ್ಲ ಬರ್ತಾವಲ್ಲ, ಅವೆಲ್ಲ ನುಡಿನಲ್ಲಿ ಹೇಳು, ನುಡಿನಲ್ಲಿ.
ಹಾಂ. ಓ ಓ ಇವನು ಅಂದಾಗ.
ಆ ಅಂದಾಲಚಿಗೊಂಡು ಅಣ್ಣನ ಮನೆಗೋದಾಗ ಅಲ್ಲೇ ನಿಲ್ಲಮ್ಮ ನೆರಳಾಗೆ ನೆರಳಾಗೆ,
ಹ್ಞೂ. ಈಗಂಡು ಅಣ್ಣನ ಮನೆಗೋದಾಗ ಅಲ್ಲೇ ನಿಲ್ಲಮ್ಮ ನೆರಳಾಗೆ ನೆರಳಾಗೆ, ಅಲ್ಲೇ ನಿಲ್ಲಮ್ಮ ನೆರಳಾಗೆ ಒಳಗಿರುವ ಮಡದಿಯ ಕೇಳಿ ಬರತೇನೆ ಬರತೀನಿ.
ನೆರಳಾಗೆ ಒಳಗಿರುವ ಮಡದಿಯ ಕೇಳೆ ಬರುತ್ತೇನೆ ಬರತೀನಿ. ಇದು ಅಣ್ಣ ಹೇಳೋದು ಅವಳು ಬಂದಾಗ.
ಹಾಂ ಹಾಂ.
ಹಾ, ಆಮೇಲೆ
ಒಳಗಾಳ ಮನೆಯಾಗೆ ಅಡಿಗೆ ಮಾಡುವ ಮಡದಿ, ನಾದು ಮನೆಯಾಗೆ ಅಡಿಗೆ ಮಾಡುವ ಮಡದಿ, ನಾದೋನೆ ಬಂದವಳೆ ಬೆಸಗಾಳೆ ಬೆಸಗಾಳೆ, ಚಿಕ್ಕೋಲಿನಾಗೆ ಅಂದಾಳು ಆಡಾಳು, ಬಂಡು ಮಾಡಿ ಅವಳು ಬೈದಾಳೋ ಬೈದಾಳೋ, ಬಂಡು ಮಾಡಿ ನನ್ನ ಬೈದಾಳೋ ರಾಯರೇ, ಅವಳ ದಾಬಾಲಿಂದಾಕೆ ತಿರುಗೇಳೋ ತಿರುಗೇಳೋ.
ಒಳಗಾಳ ಮನೆಯಾಗೆ ಅಡಿಗೆ ಮಾಡುವ ಮಡದಿ, ನಾದು ನೀ ಬಂದವಳೆ ಬೆಸಗಾಳೆ ಬೆಸಗಾಳೆ. ಆಡ್ಯಾಳೋ ಬಂಡು ಮಾಡಿ ನನ್ನ ಬೈದಾಳೋ ಬೈದಾಳೋ, ಬಂಡು ಮಾಡಿ ನನ್ನ ಬೈದಾಳೋ ರಾಯರೇ, ದಾಲಿಂದಾಕೆ ತಿರುಗೇಳು ತಿರುಗೇಳು ವಾಪಸ್ ಹೋಗ್ಬಿಡ್ಲಿ ಅಂತ.
ಹಾಂ, ಅವಳು ವಾಪಸ್ ಹೋಗ್ಲಿ ಅಂತ ಇವಳು ಹೇಳಿ ಕೊಟ್ಲು.
ಚಿಕ್ಕ ವಯಸ್ಸಲ್ಲಿ ಅಂದಿದ್ಲು ಆಡಿದ್ಲು ಅಂತ.
ಹಾಂ, ನನ್ನ ಬಂಡು ಮಾಡಿ ಬೈದ್ಲು, ಅವಳು ವಾಪಸ್ ಹೋಗೋಕೆ ಹೇಳು ಅಂತ ಹೇಳಿದ್ಲು ಇವಳು.
ಹ್ಮ್.
ಅವಳ ಮಾತು ಕೇಳ್ಬೋದು ಇವಳು ಇವನು.
ಗಂಡಂಗೆ ಹೇಳಿದ್ಲು, ಹೇಳಿದ್ರು.
ಹಾಂ, ಅದನ್ನ ನಡಿಬೇಕಲ್ಲಪ್ಪ.
ಆ, ಅದಕ್ಕೆ ಹಾ.
ಆಮೇಲೆ ಹಾಂ, ಕಟ್ಟಿದ ಬೂತೈತೆ ಕಟ್ಟೆಗೆ ನೀರವೇ, ಇದ ಬೂತೈತೆ ಕಟ್ಟೆಗೆ ನೀರವೇ, ನಿಟ್ಟೋರ ಸಂತೆ ಜತಿ ಐತೆ ಜತಿ ಐತೆ, ನಿಟ್ಟೂರು ಸಂತೆ ಜೊತೆ ಐತೆ.
ಹ್ಮ್ ಹ್ಮ್ ಹ್ಮ್. ಕಟ್ಟಿದ ಬೂತೈತೆ ನೀರವೇ. ಆಹಾ. ಹ್ಮ್ ಹ್ಮ್ ಹ್ಮ್.
ಆಗ ಹೋಗ್ತೀನಿ ಬಿಡು.
ಕಟ್ಟಿದ ಬುತ್ತೈತೆ.
ಹಾಂ, ಕಟ್ಟೆಗೆ ನೀರವೆ, ಊಟ ಮಾಡಿ ನೀರು ಕುಡಿದು ನಿಟ್ಟೂರು ಸಂತೆ ಜೊತೆಗೆ ಜೊತೆಗೆ ಬಂದಿರೋರ ಜೊತೆ ಹೋಗ್ತೀನಿ ಅಂತ ಇವಳು ಈ ಈ ಅಣ್ಣಂಗೆ ಉದಾಹರಣೆ ಹೇಳಿದ್ಲು.
ಅಂದ್ರೆ ದೇ ಏರಿ ಮೇಲೆ. ಅದೇಳಮ್ಮ. ಕಟ್ಟಿದ ಬುತ್ತೈತೆ
ದಾಬೂತೈತೆ ಕಟ್ಟೆಗೆ ನೀರವೇ,
ನೀರವೇ ನಿಟ್ಟೋರ ಸಂತೆ ಜೊತೆಯೈತೆ ಜೊತೆಯೈತೆ
ನಿಟ್ಟೋರ ಸಂತೆ ಜತಿ ಐತೆ ಜತಿ ಐತೆ, ನಿಟ್ಟೋರ ಸಂತೆ ಜತಿ ಐತೆ ಅಣ್ಣಯ್ಯ ನೀನಂದ ಮಾತೈತೆ ಮನದಾಗೆ ಮನದಾಗೆ.
ಊರ ಸಂತೆ ಜೊತೆಯೈತೆ ಅಣ್ಣಯ್ಯ ಅಂದ ಮಾತೈತೆ ಮನದಾಗೆ ಮನದಾಗೆ. ಅದ್ಭುತ.
ತಂಗ್ಯೋದ ಮೂರೇ ದಿನಕ್ಕೆ ಕಂದಾಗೆ ಸೊಳಿ ಜಾರ, ತಂಗ್ಯೋದ ಮೂರೇ ದಿನಕ್ಕೆ ಕಂದಾಗೆ ಸೊಳಿ ಜಾರ, ಬೇಗಾನ ಪಂಡಿತನ ಬೆಸಗಾಳ ಬೆಸಗಾಳ.
ಆಹಾ. ತಂಗ್ಯೋದ ಮೂರೇ ದಿನಕ್ಕೆ ಕಂದಾಗೆ ಚೊಳಿ ಜ್ವರ. ಬೆಸಗಾಳ ಬೆಸಗಾಳ.
ಅವಾಗೆಲ್ಲ ಅದೇ ಹಾಸ್ಪಿಟ್ಲ್ ಇಲ್ಲ ಆ ಕಾಲದಲ್ಲಿ.
ಹೌದು. ಹ್ಮ್.
ಅವಾಗೇನು ಮಾಡೋರು, ಈ ಶಾಸ್ತ್ರ ಕೇಳೋಕೆ ಕೊಡೋದು ಹಳೆ ಕಾಲದವರೆಲ್ಲ ಅದೇ.
ಪಂಡಿತನ ಹತ್ರ ಹೋಗಿ ಶಾಸ್ತ್ರ. ಹ್ಮ್ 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 ಹ್ಮ್
ಆಮೇಲೆ ಅವ್ರೇನಂತೇಳಿ, ಮನೆಯಾಗಳ ಮಗಳೇ ಮನ ಮುರುಸು ಹೋಗ್ಯವಳೆ, ಬೇಗಾನ ಅವಳ ಬೆಸಗಾಳ ಬೆಸಗಾಳ ಅಂತ ಅವ್ರು ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್. ಆಹಾ. ಹ್ಮ್ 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 ಹ್ಮ್.
ಹಾಗಾಗಿ ಆಮೇಲೆ ಈ ಸೀರೆ ಶಾಲೆಯ ಶಾಲೆ ನೀಲಿಯ ಕೂಪೂಸ,
ಅಬ್ಬಬ್ಬ. ಶಾಲೆಯ ಶಾಲೆ ನೀಲಿಯ ಕೂಪುಸ.
ಶಾಲೆ ನೀಲಿಯ ಕೂಪೂಸ, ಉಡುಬಾರೋ ತಂಗ್ಯಮ್ಮ ತೊಡುಬಾರೆ ತೊಡುಬಾರೆ, ತಂಗ್ಯಮ್ಮ ತೊಡುಬಾರೆ ತೊಡುಬಾರೆ.
ಅಬ್ಬಬ್ಬ. ಉಡುಬಾರೆ ತಂಗಮ್ಮ ತೊಡುಬಾರೆ ತೊಡುಬಾರೆ.
ಅದನ್ನು ಮರ್ತೇ ಬಿಟ್ಟೆ.
ನೋಡು.
ಅಯ್ಯ ಹೆಂಗೆ ಗೊತ್ತಾ, ತಡಿ, ಆಗಾಲೆ ಹೋದೆ ಈಗಾಲೆ ಬಂದೆ ಅಂತ ಇವು ಅದನ್ನು ಮರ್ತೆ.
ಹಾ. ಓ, ಮನೆಗೆ ಕರೆಕ್ಟ್ ಹೇಳಮ್ಮ.
ಹಾಂ, ಹಂಗೆ ಅವ್ರ ಯಜಮಾನ್ರು ಕೇಳ್ತಾರೆ.
ಅಂದ್ರೆ ಇವಳು ಮನೆಗೆ ಬಂದು ವಾಪಸ್ ಹೋದಾಗ
ಹ್ಞೂ, ಹಾಂ, ನಿಟ್ಟೂರು ಸಂತೆ ಜೊತೆ ಐತೆ ಅಂತ. ಅಯ್ಯೋ, ಈಗ ಹಿಂಗೆ ಎಲ್ಲ ಮಾ ಹ್ಞೂ, ಅವಳು ಹೋದ್ಲಲ್ಲ.
ಆ, ಹೇಳು ಹೇಳು ಹೇಳು, ನಿಟ್ಟೂರ್ ಸಂತೆ ಜೊತೆ ಐತೆ ಅಂದಾಗ ವಾಪಸ್ ಇಮಿಡಿಯೇಟ್ ಆಗಿ ಇವಳು ಬೈಸ್ಕೊಂಡು.
ಹ್ಞೂ ಹ್ಞೂ ಇಮ್ ಹಾಂ, ವಾಪಸ್ ಹೋದ್ಲಲ್ಲ, ಇವ್ನು ಹಿಂಗೆ ಅನ್ನಲ್ಲ.
ಹಾ ಹಾ ಹಾ
ಅವನು ವಾಪಸ್ ಹೋದಾಗ ಆಗಾಲೇ ಹೋದೆ ಈಗಾಲೇ ಬಂದೆ, ಅಲೇ ಹೋದೆ ಈಗಾಲೇ ಬಂದೆ, ಏನಂದರೆ ನಿನ್ನ ತವರೋರು ತವರೋರು.
ಆಗಾಲೇ ಹೋದೆ ಈಗಾಲೇ ಬಂದೆ, ತವರೋರೋ ತವರೋರೋ.
ಅವನಿಗೆ ಡೌಟ್ ಬಂತು.
ಕೇಳ್ದ, ಹಂಗೋಗಿ ಹಿಂಗ್ ಬಂದ್ಬಿಟ್ಲಲ್ಲ, ಏನನ್ನ ಬೇಜಾರಾತೇನೋ ಅಂತ.
ಹಾಂ, ಕೇಳಲೇಬೇಕು, ಹಂಗೋಗಿ ಹಿಂಗೆ ಬರಬೇಕಾದ್ದು ಇದೇನು ಅರ್ಥ ಅಂತ ಹೇಳ್ಬಿಟ್ಟು ಅವನು ಡೌಟ್ ಮಾಡ್ಕೊಂಬಿಟ್ಟ.
ಹ್ಮ್
ಈ ಆಗಲೇ ಹೋದೆ ಈಗಲೇ ಬಂದೆ ಯಾಕೆ ಅಂತ ಕೇಳ್ದ.
ಅಂತ ಕೇಳ್ದ. ಹ್ಮ್
ಮುಂದ ಕೂಲಿಯ ಕಂಡೆ ಹಿಂದಕ್ಕೆ ಕರಡಿ ಕಂಡೆ, ಏಳಾಡೆ ಸರಪ ಎದರಿಗೆ ಎದರಿಗೆ, ಏಳಾಡೆ ಸರಪ ಎದರಿಗೆ ರಾಯರೇ, ಏಳೋದಾಲೆ ಬಂದೆ ತವರಿಗೆ ತವರಿಗೆ.
ಡೇ ಸರ್ಪ ಎದರಿಗೆ ಎದರಿಗೆ, ಅಬ್ಬಬ್ಬ, ಎದರಿಗೆ ರಾಯರೇ, ತವರಿಗೆ ತವರಿಗೆ.
ತವ್ರಿಗೆ ಹೇಳಲೇ ಇಲ್ಲ, ಹಂಗೆ ಬಂದ್ಬಿಟ್ಟೆ ಅಂತ ಹೇಳ್ಬಿಟ್ಲಂತೆ. ಬೆ ಬಚ ಮಾಡ್ಕೋಬೇಕಲ್ಲ, ತವ್ರ ಮನೆ ಮರ್ಕೋಬೇಕಲ್ಲ.
ಹ್ಮ್ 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 ಹ್ಮ್
ಯಾಕೆ ಹೇಳು, ತವ್ರ ಮನೆ ಬಿಟ್ಬಿಡಂಗೆ ಬಿಡಂಗಿಲ್ವಲ್ಲಪ್ಪ.
ಬೇಜಾರು ಆಯ್ತು ಅಂತ ಹೇಳಂಗಿಲ್ಲ ಅವಳಿಗೆ.
ಅವ್ರು ಏನೇ ಮಾಡಲಿ ತವ್ರ ಮನೆ ಬಿಡಬಾರ್ದು, ಮನ್ಸಾಗ ಇದ್ದೇ ಇರಬೇಕು ಟೈಮ್ನಾಗೆ.
ಅದನ್ನ ಹ್ಮ್
ಯಾಕೆ ಹೇಳು, ಅವ್ರು ಏನೇ ಮಾಡಲಿ ನೋಡ, ಅವು ಅಲ್ಲಿ ಅದು ಬಂದೈತಿ, ಅದು ಹಿಂದ್ಲಿಂದಲೂ ಬಂದಿರೋದು, ಆರ್ಚಿಯಿಂದಲೂ ಬಂದೈತೆ ಅದು. ಅದಕ್ಕೆ ಹೆಣ್ಮಕ್ಳಿಗೆ ಎಷ್ಟೇ ನೋವು ಮಾಡಲಿ ಒಂದು ಕಡೆ ಸೈಡಾಗೆ ಮಡಿಕೊಳ್ಳೇಬೇಕು. ಅವ್ರು ಏನೇ ಮಾಡಲಿ ಏನೇ ಬಿಡಲಿ.
ಅದಕ್ಕೆ ಅವಳು ಹಂಗೆ ಹೇಳಿದ್ದು, ಹಿಂದ ಕೂಲಿ.
ಹಾಂ, ಆ ಹಿಂದೆ ಹಿಂದೆ ನಡೆದಿರೋದ ಈಗ ಹೆಣ್ಮಕ್ಳಿಗೆ ಈಗ ತವ್ರ ಮನೆ ಈಗಲೂ ನೋವು ಮಾಡ್ತಾರೆ ಅಂತ ಇಟ್ಕೊಳಪ್ಪ, ಅದನ್ನು ಇಟ್ಕೊಂಬಾರ್ದು.
ಹ್ಮ್
ಅದನ್ನು ಹಾಂ ಹಾಂ ಗಂಡನ ಕೈಲಿ ಅವಳು ಅದಕ್ಕೆ ಹಂಗೆ ಹೇಳಿದ್ದು, ಆಗಲೇ ಹೋದೆ ಈಗಲೇ ಬಂದೆ ಅಂದಾಗ.
ಅದಕ್ಕೆ ಅವಳು ಹಂಗೆ ಹೇಳಿದ್ದು ಗಂಡನ ಕೈಲಿ. ಹ್ಮ್ ಎಷ್ಟ್ ಚೆನ್ನಾಗೈತ್ ನೋಡಮ್ಮ.
ಈ ಹಾಂ, ಅವಳೇನು ಮಾಡ್ಬಿಟ್ಲು, ತವ್ರ ಮನೆದ ಮುಚ್ಕೊಂಬಿಟ್ಲು.
ಹ್ಮ್
ಹಿಂಗಂದ್ರು ನಾನು ಅದು ಹಾಂ ಇನ್ನೇನು ಮಾಡ್ತಾನೆ ನೋಡ, ಅದ್ರದ್ದು ಅದು ಅದ್ರ ಕತೆ ಅರ್ಥ ಹೆಂಗೈತೆ ಅಂತ ನೋಡು, ಪದಿನ ಅರ್ಥ.
ಅವಾಗ ಸುಮ್ಮನಾಗ್ಬಿಟ್ಟ. ಹ್ಮ್
ಅದಕ್ಕೆ ಬಿಟ್ಟು ಕಂಡೆ ಮುಂದಕ್ಕೆ ಕರಡಿ ಕಂಡೆ, ಏಳಾಡೆ ಸರಪ ಎದರಿಗೆ ಎದರಿಗೆ,
ಹಿಂದ ಕುಲಿಯ ಕಂಡೆ ಕರಡಿ ಕಂಡೆ, ಏಳಾಡೆ ಸರ್ಪ ಎದುರಿಗೆ ಎದರಿಗೆ, ಏಳಾಡೆ ಸರಪ ಎದರಿಗೆ ರಾಯರೇ, ಏಳೋದಲೇ ಬಂದೆ
ಏಳಾಡೆ ಸರಪ ಎದರಿಗೆ ರಾಯರೇ, ಏಳೋದಲೆ ಬಂದೆ ತವರಿಗೆ ತವ ಹೇಳು ತವ್ರಿಗೆ ಹೇಳಲಿಲ್ಲ, ಹಂಗೆ ಬಂದೆ ಅಂತ ಹೇಳಿ ಬಂದ್ಬಿಟ್ಟೆ ಅಂತ ಹೇಳಿದ್ಲು ಅಲ್ವೇ?
ಹಾ, ತವ್ರಿಗೆ ಹೇಳ್ದಂಗೆ ಬಂದ್ಬಿಟ್ಟೆ.
ಅದೇ ಕನ್ ತಂಗಿ ಹೋದ ಮೂರೇ ದಿನಕ್ಕೆ ಕಂದಾಗೆ ಸುಳಿದಾರ.
ಹಾ, ಆಮೇಲೆ ಅದು ಆಮೇಲೆ ನೀಲಿಯ ಕುಪ್ಪಸ ಉಡುಬಾರೆ ತಂಗ್ಯಮ್ಮ ಅಂತ ಅವಂತ
ಹೌದು, ಆಮೇಲೆ ಹ್ಞೂ ಹಾಂ ಶಾಲೆಯ ಸೆಲೆ ನಿಲಿಯ ಕೂಪುಸ ಉಡುಬಾರು ತಂಗ್ಯಮ್ಮ ತೊಡುಬಾರೆ ತೊಡುಬಾರೆ ಉಡು ಸಣ್ಣ ಎಂಡಿರಿಗೆ ತೊಡು ಸಣ್ಣ ಎಂಡಿರಿಗೆ ಸಾವಿರಾರ ಸಭೆ ಒಳಗೆ ಬಾರಣ್ಣ ನಂದೆ ಕರದಾಳು ಕರದಾಳು. ಸಾವಿರಾರು ಸಭೆ ಒಳಗೆ ಬಾರಣ್ಣ ಅಂತ ಅವಳಿಗೆ ಬೇಜಾರಲ್ವಾ?
ಬಾರಣ್ಣ ಅಂತ ಕರೆದವಳು.
ಹಾಂ, ಬಾರಣ್ಣ ಅಂತ ಕರೀತಾಳೆ, ಅವಳಿಗೆ ಉಡ್ಸು ಅಂತ ಹೇಳ್ದ ಹೇಳಿದ್ಲು ಇವಳು.
ಹ್ಮ್ ಹ್ಮ್
ನೋಡು ಇವು ಅರ್ಥ ಹೆಂಗೈತಿ.
ಚೆನ್ನಾಗೈತೆ.
ಅಬ್ಬಬ್ಬಾ, ರಾಗಿ ಕಲ್ ಮೇಲೆ ಆ ಕಲಿಸಿತ್ತಜ್ಜ ನಾನು ಪದ ಹೇಳ್ತಾ ಇದ್ರೆ ಅವನು ಒಳಗೆ ಬತ್ತಿರ್ಲ, ಸುಮ್ಮನೆ ಆಗ್ಬಿಡ್ತೈತಿ ಹೇಳಲ್ಲ ಅಂತವ.
ಹ್ಮ್ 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 ಹ್ಮ್
ಯಾರನ್ನ ಇದ್ರೆ ನಾನು ಹೇಳ್ತಿರ್ಲ್ವಲ್ಲ.
ಹ್ಮ್
ಆಮೇಲೆ ಒಳಗೆ ಪ ಒಳಗೆ ಬತ್ತಿರ್ಲ ಅವನು, ಈಚೆಗೆ ನಿಂತ್ಕೊಂಡು ಕೇಳಿಸ್ಕೊಂಬಿಡೋನು. ಆ ಕರಿಯಿಂದೊಂದು ಮಣ್ಕದೆ ಏನು ಪದ ಹೇಳ್ತದ ಅದು.
ನೋಡೋಣ. ಹ್ಮ್ ಹಾಂ,
ಆ ಕರಿಯಿಂದೊಂದು ಮಣ್ಕದೆ ನನ್ನ ನನ್ನ ಮಣ್ಕ ನಾನು
ನಿನ್ನ ಅಯ್ಯೋ. ಹಾಂ,
ಅವಜ್ಜ ಕಳಿಸಿತ್ತಜ್ಜ ಆ ಕರಿನ ಮನೆಗೆ ಒಂದು ಮಣ್ಕದೆ ಯಪ್ಪ ಅದು ಏನು ಪದ ಕಲ್ತದ ಶಿವ ಅಂತ ಅವಜ್ಜ ಎಲ್ಲರ ಕೈಲೂ ಹೇಳೋನು ಅವಜ್ಜ.
ತುಂಬ ತುಂಬ. ಹ್ಮ್ ಅಂತ ತಾತ ಮಾತಾಡ್ಕೊಳ್ಳೋದು. ಹ್ಮ್ ಹ್ಮ್ ಹ್ಮ್
ಹಾಂ, ಹಂಗೆ.
ಆಯ್ತಮ್ಮ, ಧನ್ಯವಾದ.
ಹ್ಞೂ
ಎಲ್ಲರಿಗೂ ಇದನ್ನ ಕೇಳಿಸ್ತೀನಿ, ಆಗ್ಬೋದಾ?
ಹ್ಞೂ ಹಾಂ.